Smart ಯುಗದಲ್ಲಿ ಉಂಟಾಗಿರುವ ಕ್ರಾಂತಿಯಿಂದಾಗಿ ಇಂದು ಜಗತ್ತಿನಲ್ಲಿ ಸ್ಮಾರ್ಟ್ಫೋನ್ಗಳನ್ನ ಬಳಸದೇ ಇರುವವರು ಕೆಲವೇ ಮಂದಿ ಮಾತ್ರ. ಇದರಿಂದ ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಅಪಾಯ ಕೂಡ ಇದೆ. ಕೆಲವು ಬಾರಿ ನಮ್ಮದೇ ಆದ ಕೆಲವು ತಪ್ಪುಗಳಿಂದಾಗಿ ತೊಂದರೆ ಉಂಟಾಗುತ್ತದೆ. ಇದರಲ್ಲಿ virus ಅಟ್ಯಾಕ್ ಕೂಡ ಒಂದು. ನಾವು ಮಾಡುವ ಕೆಲವು ಸಣ್ಣ ತಪ್ಪುಗಳಿಂದ ನಮ್ಮ ಸ್ಮಾರ್ಟ್ಫೋನ್ಗಳಿಗೆ virus ಪ್ರವೇಶಿಸುತ್ತವೆ. ಇದು ಯಾವ ಯಾವ ರೀತಿಯಲ್ಲಿ ಮೊಬೈಲ್ ಅನ್ನ ಪ್ರವೇಶಿಸಬಹುದು ಎಂದು ನೀವು ಯೋಚಿಸುತ್ತಿದ್ದೀರಾ? ಸ್ಮಾರ್ಟ್ಫೋನ್ಗೆ ವೈರಸ್ಗಳು ಪ್ರವೇಶಿಸುವ ಕೆಲವು ಮಾರ್ಗಗಳ ಕುರಿತು ಮಾಹಿತಿ ಇಲ್ಲಿದೆ. ನಿಮ್ಮ ಮೊಬೈಲ್ನಲ್ಲಿ virus ಇದ್ರೆ ನೀವು antyvirus ಸಹಾಯದಿಂದ ಆ virus ಅನ್ನ ತೆಗೆದುಹಾಕಬಹುದು. ಆದ್ರೆ ಅದಕ್ಕೂ ಮೊದಲು virus ಪ್ರವೇಶಿಸದಂತೆ ಮಾಡುವುದೇ ಹೆಚ್ಚು ಸೂಕ್ತ ಮತ್ತು ಸುರಕ್ಷಿತ ಕೂಡ. ಆಫರ್, ಡಿಸ್ಕೌಂಟ್, ಹಬ್ಬದ ಕೊಡುಗೆಗೆಂದು ಸ್ಮಾರ್ಟ್ಫೋನ್ಗೆ ವಿವಿಧ ರೂಪದಲ್ಲಿ ಲಿಂಕ್ಗಳು ಬರುತ್ತವೆ. ಹೆಚ್ಚಿನವರು ಕೆಲವೊಮ್ಮೆ ಅಪರಿಚಿತ ಲಿಂಕ್ ಅನ್ನ ಕ್ಲಿಕ್ ಮಾಡ್ತಾರೆ. ಈ ತಪ್ಪು ದೊಡ್ಡ ತೊಂದರೆಗೆ ಕಾರಣವಾಗುತ್ತೆ. ಇಂಥ ಕೆಲವು ಲಿಂಕ್ ಅಪಾಯಕಾರಿ ಕೂಡ ಹೌದು. ಈ ಲಿಂಕ್ಗಳು ನಿಮ್ಮ ಸ್ಮಾರ್ಟ್ಫೋನ್ಗಳ ಒಳಗೆ virus ಅನ್ನ ಸ್ಥಾಪಿಸಬಹುದು. ಆದ್ರಿಂದ ಮುಂದಿನ ಬಾರಿ ತಪ್ಪಿಯೂ ಅಪರಿಚಿತ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ. ಹಾಗೆ ನೀವು ಯಾವುದೇ ಅಪರಿಚಿತ ಇಮೇಲ್ ಮೆಸೇಜ್ ಸ್ವೀಕರಿಸಿದ್ರೆ ಅಥವಾ ಯಾವುದೇ ವ್ಯಕ್ತಿಯು ವಾಟ್ಸ್ಆಪ್ನಲ್ಲಿ ಲಿಂಕ್ ಅನ್ನು ಹಂಚಿಕೊಂಡ್ರೆ ಇದೇನು ಎಂದು ನೋಡುವ ಕುತೂಹಲದಲ್ಲಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ತೆರೆಯದಿರಿ. ಈಗೀಗ ಈ ರೀತಿಯ ಫೇಕ್ ಲಿಂಕ್ಗಳ ಹಾವಳಿ ಹೆಚ್ಚಾಗಿದೆ. ಅವುಗಳನ್ನ ನೋಡಿ ಡಿಲೀಟ್ ಮಾಡಿ, ಅದರ ಹೊರತು ಕುತೂಹಲಕ್ಕೆ ಕ್ಲಿಕ್ ಮಾಡಿ ತೊಂದರೆಗೆ ಸಿಲುಕಬೇಡಿ. ಸ್ಮಾರ್ಟ್ಫೋನ್ ಮೂಲಕ ಅನಗತ್ಯವಾದ ಯಾವುದೇ ಅನುಮಾನಾಸ್ಪದ ವೆಬ್ಸೈಟ್ಗೆ ಭೇಟಿ ನೀಡಬೇಡಿ. ಹಾಗೆ ಮಾಡುವುದರಿಂದ ನಿಮ್ಮ ಫೋನಿಗೆ virus ಅಟ್ಯಾಕ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಅಂತಹ ಸೈಟ್ಗೆ ಭೇಟಿ ನೀಡಿದ ನಂತರ ಯಾವುದೇ ಲಿಂಕನ್ನ ಕ್ಲಿಕ್ ಮಾಡುವುದರಿಂದ ನಿಮ್ಮ ಮೊಬೈಲ್ಗೆ virus ಬರ್ಬೋದು. ಹೀಗಾಗಿ ಅಧಿಕೃತ ತಾಣಗಳನ್ನ ಹೊರತುಪಡಿಸಿ ಆಫರ್, ಡಿಸ್ಕೌಂಟ್ ಆಸೆಗೆ ಬಿದ್ದು ಅಪರಿಚಿತ ಮತ್ತು ಅನಗತ್ಯ ಲಿಂಕ್ ಕ್ಲಿಕ್ ಮಾಡುವುದರಿಂದ ಸೈಬರ್ ವಂಚನೆಯ ಜಾಲಕ್ಕೆ ನೀವು ಸಿಲುಕಬಹುದು. ಅಂತಹ ಸಂದರ್ಭದಲ್ಲಿ ಹೆಚ್ಚು ಎಚ್ಚರ ವಹಿಸುವುದು ಸೂಕ್ತ. ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಐಫೋನ್ನಲ್ಲಿ ಆ್ಯಪ್ ಸ್ಟೋರ್ ಇದೆ. ಅಲ್ಲಿಗಿರುವ ಅಧಿಕೃತ ಆ್ಯಪ್ಗಳನ್ನ ಮಾತ್ರ ಡೌನ್ಲೋಡ್ ಮಾಡಿಕೊಂಡು ಬಳಸಿ. ಕಾಲಕಾಲಕ್ಕೆ ಅವುಗಳನ್ನ ಅಪ್ಡೇಟ್ ಮಾಡಿ. ಅಲ್ಲದೆ ಎ ಪಿ ಕೆ ಫೈಲ್ಗಳಿಂದ ದೂರವಿರಿ. ನೀವು ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡುವ ಮೊದಲು ಎರಡು ಬಾರಿ ಪರಿಶೀಲಿಸಿ. ಆ ಆ್ಯಪ್ನ ಹಿನ್ನೆಲೆ ಬಗ್ಗೆ ತಿಳಿದುಕೊಂಡು ಮುಂದುವರಿಯಿರಿ. ಅಷ್ಟೇ ಅಲ್ಲ, ಇಂದು ಅನೇಕ ಹೋಟೆಲ್ ಅಥವಾ ರೆಸ್ಟೋರೆಂಟ್ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಉಚಿತ ವೈಫೈ ಲಭ್ಯವಿರುತ್ತೆ. ಹಾಗಂತ ಇದನ್ನ ಬಳಸಿದ್ರೆ ನಿಮಗೆ ದುಬಾರಿಯಾಗಬಹುದು. ನಿಮ್ಮ ಸ್ಮಾರ್ಟ್ಫೋನ್ ಉಚಿತ ವೈಫೈಗೆ ಸಂಪರ್ಕಿಸಿದ ತಕ್ಷಣ ವೈರಸ್ಗಳು ಪ್ರವೇಶಿಸುವ ಅಪಾಯವೂ ಹೆಚ್ಚಿರುತ್ತೆ. ಇವುಗಳ ಬಗ್ಗೆ ಎಚ್ಚರ ವಹಿಸಿ. ಉಚಿತ ವೈಫೈ ಆಸೆಗೆ ಸಿಲುಕಿದ್ರೆ ಕೆಲವೊಮ್ಮೆ ಅಪಾಯವಾಗುವ ಸಾಧ್ಯತೆಯೂ ಅಧಿಕವಾಗಿರುತ್ತೆ.